ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಚತುರ್ಥಿಯ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಏನು ಇವತ್ತಿನ ದಿನ ಇಡೀ ಏಷ್ಯಾದಲ್ಲೇ ಹಾಗೆಯೇ ಇಡೀ ದೇಶದಲ್ಲೇ ಹೆಸರಾದಂಥ ಒಂದು ಆ, ಏಕ ಶಿಲಾ ಸಾಲಿಗ್ರಾಮವಾದಂಥ ನಮ್ಮ ಕುಡ್- ಕುಡುಮಲೆ ಗಣೇಶನ ಕೂಟಾದ್ರಿ ಪರ್ವತದ ಕುಡುಮಲೆ ಗಣೇಶನ ರಥ ಬ್ರಹ್ಮರಥೋತ್ಸವದ ಅಂಗವಾಗಿ ಏನು ಇವತ್ತಿನ ದಿನ ನಮ್ಮ ಆ, ಮುಳಬಾಗಲ್ ತಾಲೂಕಿನ ಆ, ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರ ಧರ್ಮಪತ್ನಿಯವರು ಈ ದಿನ ಅವರ ಪರವಾಗಿ ದರ್ಶನಕ್ಕೆ ಬಂದಿದ್ರು. ತುಂಬಾ ಅದ್ಧೂರಿಯಾಗಿ ದರ್ಶನ ಕೂಡ ಪಡೆದಿದ್ದಾರೆ. ಜಾತ್ರೆ ಸಹ ಅದ್ಧೂರಿಯಾಗಿ ಆಗ್ತಾ ಇದೆ. ಇನ್ನ ನೆಕ್ಸ್ಟು ಇಯರ್ಗೆ ಇಬ್ರು ಸಮೇತ ಬಂದು ನಮ್ಮ ಬ್ರಹ್ಮರಥೋತ್ಸವವನ್ನು ಚಾಲನೆ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ, ಏನ್ ಈ ದಿನ ಆ ನಮ್ಮ ಗಣೇಶನ ಬ್ರಹ್ಮರಥೋತ್ಸವಕ್ಕೆ ಬಂದಿರತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರ ಧರ್ಮಪತ್ನಿ ಹಾಗೂ ಅವರ ತಂಡದವರಿಗೆ ನಮ್ಮ ಗಣೇಶನ ಆ, ಆಶೀರ್ವಾದ ಸದಾ ಇರಬೇಕು. ಅವ್ರು ಇನ್ನ ಉನ್ನತ ಮಟ್ಟಕ್ಕೆ ಏರಬೇಕು. ಅಷ್ಟ ಐ- ಐಶ್ವರ್ಯ ಆರೋಗ್ಯ ಸಮೇತ ಕೊಡ್ಲಿ ಅಂತ ನಮ್ಮ ಕುರುಡುಮಲೆ ಗಣೇಶನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಬಂದಿದ್ದಕ್ಕೆ ಅವರಿಗೆ ನಮ್ಮ ಮುಳ- ಕುಡುಮಲೆ ಗ್ರಾಮದ ಪರವಾಗಿ ಹಾಗೆ ಪಂಚಾಯತಿ ಪರವಾಗಿ ಎಲ್ಲರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಅವರಿಗೆ ದೇವರ ಆಶೀರ್ವಾದ ಯಾ ಸದಾ ಇರಬೇಕು ಅಂತ ನಾನು ಮನವಿ ಮಾಡ್ತೀನಿ. Thank you.